ನಿರ್ದೇಶಕರಾದಂತಹ ಶ್ರೀಯುತ SN Narayanaswamy KM sir ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಜೋರು ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಕೋರೋಣ.
ನಿಮ್ಗೆ ಪ್ರತಿ ಏನು ಪುರಸ್ಕಾರ ಮಾಡಿ ದೊಡ್ಡ ವಿಚಾರ ಅಲ್ಲವೇ ಅಲ್ಲ. ಯಾಕೆ ಪ್ರತಿಭಾ ಪುರಸ್ಕಾರ ಮಾಡ್ತೀವಿ ಅಂದ್ರೆ, ನಿಮ್ಮ ಪ್ರತಿಭೆ ಇನ್ನು ಹೆಚ್ಚಿಗೆ ಹೊರಹೊಮ್ಮಲಿ, ನಿಮ್ಮಲ್ಲಿರ್ತಕ್ಕಂಥ ಆ ವಿದ್ಯೆ ನೀವು ಹೆಚ್ಚಿಗೆ ಹೊರಹೊಮ್ಮಿ ನಿಮ್ಮೊಟ್ಟಿಗೆ ಇನ್ನೂ 10 ಜನ ಆ ಪುರಸ್ಕಾರಕ್ಕೆ ಬಾಧಿತರಾಗಿ ಸಮಾಜದಲ್ಲಿ ಸತ್ಪ್ರಜೆಗಳಾಗಲಿ ಅನ್ನೋ ಉದ್ದೇಶದಿಂದ ಇವತ್ತು ನಾವು ಮಕ್ಕಳಿಗೆ ಒಂದು ಪುರಸ್ಕಾರವನ್ನ ಮಾಡ್ತಾ ಬರ್ತಾ ಇದ್ದೀವಿ. ಈ ಸಂಸ್ಥೆಯ MD ಆಗಿರ್ತಕ್ಕಂಥ ಸರ್ವ ನಿಶಾಂತ್ ಅವರು ಕೂಡ, ನನ್ನ ಮಗ ಕೂಡ ಇವತ್ತು BE civil MBA gold medalist. ಆದ್ರೆ ನಾನು ಯಾವತ್ತೂ ಕೂಡ ಸತ್ಯ ಹೇಳ್ತೀನಿ ನಿಮ್ಮ ಮುಂದೆ, ಒಂದ್ ದಿವಸ ಕೂಡ ABCD ಹೇಳ್ಕೊಟ್ಟಿಲ್ಲ. ಸತ್ಯ. ನನ್ನ ಮಗಳು ಇವತ್ತು MBBS MD radiology. ಅವಳಿಗೂ ಅಷ್ಟೇನೆ, ಅಲ್ಲ ಪಾಪ ಆಯ್ ಬಾಯ್ ಬಿಟ್ರೆ ABCD ಹೇಳ್ಕೊಟ್ಟಿಲ್ಲ, ಏನು ಓದ್ತೀರಿ ಅಂತ ಕೇಳಲಿಲ್ಲ. ಅದಕ್ಕೆಲ್ಲ ಕೂಡ ಇವತ್ತು ಗುರುಗಳ ಆಶೀರ್ವಾದದಿಂದ ನನ್ನ ಮಕ್ಕಳಿಬ್ಬರು ಇವತ್ತು ಡಬಲ್ ಗ್ರಾಜುಯೇಟ್ ಆಗಿದ್ದಾರೆ. ಅದು ನಿಮ್ಮೆಲ್ಲರ ಆಶೀರ್ವಾದದಿಂದ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಇಷ್ಟೇ. ನಾವು ಜೀವನದಲ್ಲಿ ಏನೋ ಸಂಪಾದನೆ ಮಾಡಿದ್ರೆ ಇದೇ ನನ್ನ ಸಂಪಾದನೆ. ನನಗೆ ಯಾವ ಆಸ್ತಿ ಅಂತಸ್ತು ಯಾವುದು ಮುಖ್ಯ ಅಲ್ಲ. ಈ ಸಮಾಜ, ನಿಮ್ಮಂತ ಗುರುಗಳು ಒಳ್ಳೆಯ ವಿದ್ಯೆಯನ್ನು ಕೊಟ್ಟಿರ್ತಕ್ಕಂಥ ಮಕ್ಕಳನ್ನ ತಾವೆಲ್ಲ ನೋಡಿರ್ಬೋದು. ನನ್ನ ಮಗ ಮಗಳನ್ನ ನೀವೆಲ್ಲೂ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವರೆಲ್ಲೂ ಆಚೆ ಬರೋದೇ ಇಲ್ಲ. ಅವರಾಯ್ತು, ಅವ್ರ ಕೆಲಸ ಆಯ್ತು. ನನ್ನ ಮಗ ಹೇಳ್ದ ಅವತ್ತು ಒಂದು ಆಸೆಯನ್ನು ವ್ಯಕ್ತಪಡಿಸ್ದ. ಬಹುಶಃ ಸ್ಟೇಜಲ್ಲಿ ಮಾತಾಡೋದೇ ಬಹಳ ಅಪರೂಪ.
ಮಾತಾಡಿ ಮುಂದಿನ ವರ್ಷ 4000 ಮಕ್ಕಳಿಗೆ ಸನ್ಮಾನ ಮಾಡಬೇಕು ಅಂತ ಹೇಳ್ದ. ನನಗೆ ಬಹಳ ಖುಷಿ ಆಯ್ತು. ನನ್ನ ಮಗನಿಗೆ ಕನಿಷ್ಠ ಪಕ್ಷ ಸಮಾಜ ಸೇವೆಯನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಭವಿಷ್ಯವನ್ನ ರೂಪಿಸಬೇಕು ಅನ್ನೋ ಆಸೆ ಇದೆಯಾ ಅಂತ ಹೇಳಿ ಬಹಳ ಸಂತೋಷ ಆಯ್ತು. ಇವತ್ತು ಹೇಳ್ತೇನೆ, ಮುಂದಿನ ವರ್ಷ ನನ್ನ ಮಗನ ಆಸೆಯಂತೆ ಇವತ್ತೇನು ಮಿಡ್ಲ್ ಸ್ಕೂಲ್ ಗ್ರೌಂಡ್ ಅಲ್ಲಿ ನಾವು ದೊಡ್ಡ ಗ್ರೌಂಡ್ ಅನ್ನು ಮಾಡ್ತೇವೆ. ಆ ಗ್ರೌಂಡ್ ಅಲ್ಲಿ ಬರೋ ವರ್ಷ 4000 ಮಕ್ಕಳಿಗೆ ಸನ್ಮಾನವನ್ನು ಮಾಡ್ತೇವೆ. ಇದಕ್ಕೆ ನೀವೇನ್ ಮಾಡ್ಬೇಕು? 4000 ಮಕ್ಕಳು ಹೆಚ್ಚಿನ ಮಾರ್ಕ್ಸ್ ತಗೋಬೇಕು. ತಗೋಬೇಕಲ್ವಾ? ಈಗ MLA ಮಾಡ್ತಾರೆ ಬಿಡು, ಸುಮ್ಮನೆ ಗೊತ್ತಲ್ಲ. ನೀವು ಈ ತಾಲೂಕಿನಲ್ಲಿ 4000 ಮಕ್ಕಳನ್ನ ಇಷ್ಟು ದೂರ ಕರ್ಕೊಂಡ್ ಬರೋದಿಲ್ಲ ನಿಮ್ಮನ್ನ. ಮಿಡ್ಲ್ ಸ್ಕೂಲಲ್ಲಿ ದೊಡ್ಡ ಗ್ರೌಂಡ್ ಮಾಡಿ ದೊಡ್ಡ ಶಾಮಿಯಾನ ಹಾಕಿ ನಿಮ್ಮೆಲ್ಲರೂ ಕೂಡ ಅಲ್ಲೇ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಹಾಗಾಗಿ ಸಭೆಯಾಗಿದೆ. ಅದೇ ರೀತಿಯಾಗಿ ಇವತ್ತು ಯಾವ್ಯಾವ ಶಾಲೆಗಳಲ್ಲಿ ಆ ಟೀಚರ್ಸು ಹೆಚ್ಚಿನ ಅಂಕಗಳನ್ನು ತಗೊಳ್ಳೋದಕ್ಕೆ ಮಕ್ಕಳನ್ನ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಸ್ತಾರೆ, ಮುಂದಿನ ದಿನಮಾನಗಳಲ್ಲಿ ಆ ಟೀಚರ್ಸ್ ಅನ್ನು ಗುರುತಿಸಿ ಅವರು ಕೂಡ ಸನ್ಮಾನವನ್ನ ಮಾಡ್ತೇವೆ. ಹಾಗಾಗಿ ಭಾಷಣ ಮಾಡೋದಕ್ಕೆ ನಿಮ್ಮ ಭವಿಷ್ಯ ಉಜ್ವಲವಾಗಲಿ. ನೀವಿನ್ನೂ ಈ ಭವ್ಯ ಭಾರತವನ್ನು ಕಟ್ಟತಕ್ಕಂಥ ಸತ್ಪ್ರಜೆಗಳಾಗಿ ನಿಮ್ಮ ತಂದೆ ತಾಯಂದಿರಿಗೆ ವಿದ್ಯೆ ಕಲಿಸಿದಂತ ನಿಮ್ಮ ಗುರುಗಳಿಗೆ, ಈ ಒಂದು ತಾಲೂಕಿಗೆ, ಜಿಲ್ಲೆಗೆ ಯಶಸ್ಸು ಕೊಡ್ತಕ್ಕಂಥ ಕೆಲಸವನ್ನು ತಾವು ಮಾಡಬೇಕು. ನಾನು ನೋಡಿದೆ ಇವತ್ತು ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾನು ಯಾವುದೋ ಟೀಮ್ ಕಳಿಸ್ಬೇಕು ಅಂದ್ಕೊಂಡು ಹೇಳಿದೆ ಮೇಡಮ್ ಅವ್ರಿಗೆ, ಇಲ್ಲ ಸರ್ ನಾವೇ ಮಾಡ್ತೀವಿ ಅಂತ. ನೋಡಿದ್ರೆ ಇವತ್ತು ಎಲ್ಲಾ ಶಾಲೆ ಮಕ್ಕಳು ಒಬ್ಬಗಿಂತ ಒಬ್ಬರು ಬಂದು, ವಿಶೇಷವಾಗಿ ನಮ್ಮ ಪಿ ಕಾಳಿಂಗರಾವರವರ ಹುಟ್ಟುಹಬ್ಬದಂದು ಸುಗಮ ಸಂಗೀತ ಮಾಡಿರ್ತಕ್ಕಂಥ ಕಾಳಿಂಗರಾವರವರ ಹುಟ್ಟುಹಬ್ಬದಂದು ಬಹುಶಃ ಒಳ್ಳೆ ರೀತಿಯ ಹಾಡನ್ನು ಹಾಡೋ ಮುಖಾಂತರ ನಾನು ಯಾವುದೇ ಹಾಟಿಕ್ಷದ ಕಡಿಮೆ ಇಲ್ಲ ಅಂತೇಳಿ ತಮ್ಮ ಮುಂದೆ ಒಳ್ಳೆ ಹಾಡನ್ನ ಹಾಡಿ ರಂಜಿಸಿದ್ದಾರೆ. ಯಾಕಂದ್ರೆ ಈ ರೀತಿ ನಮ್ಮಲ್ಲಿ ನಮ್ಮ ತಾಲೂಕಿನಲ್ಲಿ ಅನೇಕ ಶಾಲೆಗಳಲ್ಲಿ ಅನೇಕ ಕಲಾವಿದರಿದ್ದಾರೆ, ಮಕ್ಕಳಿದ್ದಾರೆ. ಅವರ ಪ್ರತಿಭೆಯನ್ನ ಹೊರತಂದಾಗ ನಾವು ಸಮಾಜಕ್ಕೆ ಕೊಡುವಂತ ಕೆಲಸ ಆಗ್ತದೆ. ತಮ್ಮೆಲ್ಲರಿಗೂ ಶುಭ ಆಗಲಿ. ತಮ್ಮ ಇವತ್ತು ಏನು ಸನ್ಮಾನವನ್ನು ತಗೊಳ್ತೀನಿ, ಇವತ್ತು 1004 ಪಟ್ಟು ಹೆಚ್ಚಾಗಿ ಮುಂದಿನ ವರ್ಷ ನಿಮ್ಮ ಸನ್ಮಾನವನ್ನ ಮಾಡ್ತಕ್ಕಂಥ ಸೌಭಾಗ್ಯ ನಮ್ಮ ಸಂಸ್ಥೆಗೆ, ವೇದಿಕೆ ಇರ್ತಕ್ಕಂಥ ಎಲ್ಲ ಮುಖಂಡರಿಗೆ ಸಿಗಲಿ ಅನ್ನೋ ಮಾತುಗಳನ್ನು ಹೇಳ್ತಾ, ನನ್ನೊಟ್ಟಿಗೆ ಸಹಕಾರ ಕೊಟ್ಟಂತಹ ಬಾಬಣ್ಣ ಆಗ್ಬೋದು, ಮುನ್ರಾಜು ಆಗ್ಬೋದು, ಚಂದ್ರಾರೆಡ್ಡಿ ಆಗ್ಬೋದು, ಎಂ ನಾರಾಯಣಶಮಣ್ಣ ಆಗ್ಬೋದು, ರಘುನಾಥ್ ಆಗ್ಬೋದು, PLD bank ಅಧ್ಯಕ್ಷ ಆಗ್ಬೋದು, ಸನ್ಮಾನ್ಯ ಶೆಟ್ಟರ್ ನಿಶಾಂತ್ ಆಗ್ಬೋದು, ಎಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ದಯಮಾಡಿ ಸನ್ಮಾನ ಆದಂತ ಮಕ್ಕಳು ಊಟ ಮಾಡ್ಬೋದು, ಎಲ್ಲರೂ ಕೂಡ ರೆಡಿ ಇದೆ. ಸನ್ಮಾನ ಬೇಗ ಬೇಗ ಮುಗಿಸ್ತಾರೆ. ಒಂದು ಬಾರಿಗೆ 50 ಸನ್ಮಾನ ಮುಗಿಸಿದ ತಕ್ಷಣ ಆ ಮಕ್ಕಳು ಪೇರೆಂಟ್ಸ್ ಊಟ ಮಾಡ್ಬೋದು.